ನಮಸ್ತೆ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ವಿಷಯ ಬಂದು bigg boss winner ಆದ karthik mahesh ರವರ ಬಗ್ಗೆ. Bigg boss winner ಆದ karthik mahesh ರವರು ನಮ್ಮಮ್ಮ ಸೂಪರ್ ಸ್ಟಾರ್ ವೇದಿಕೆಯಲ್ಲಿ ತಮ್ಮ ತಾಯಿಯೊಂದಿಗೆ ವೇದಿಕೆಗೆ ಬಂದಿದ್ದಾರೆ. Bigg boss winner ಆದ karthik mahesh ರವರನ್ನು ಆಂಕರ್ ಆದ ಸುಷ್ಮಾರವರು ಸಖತ್ತಾಗಿ ರೇಗಿಸಿದರು. ನಂತರ ಸುಷ್ಮಾರ್ ಅವರು ಕಾರ್ತಿಕ್ ರವರ ತಾಯಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದರು. ಸುಷ್ಮಾ ಅವರು ಕೇಳಿದ ಪ್ರಶ್ನೆ ಏನೆಂದರೆ, ಹುಡುಗಿಯರ ಹತ್ತಿರ ಇಷ್ಟು ಚೆನ್ನಾಗಿ ಇವರು ಮಾತನಾಡುತ್ತಾರೆ ಅಂತ ಬಿಗ್ ಬಾಸ್ಗೆ ಹೋದ ನಂತರ ನಿಮಗೆ ಗೊತ್ತಾಗಿದೆ ಅಲ್ವಾ ಅಂತ ಸುಷ್ಮಾರವರು ಕೇಳಿದರು. ಅದಕ್ಕೆ ಕಾರ್ತಿಕ್ ತಾಯಿ ಮೀನಾಕ್ಷಿರವರು ಹಾಗೇನೂ ಇಲ್ಲ, ಅವನು ಎಲ್ಲರ ಹತ್ತಿರನೂ ತುಂಬ ಚೆನ್ನಾಗಿ ಮಾತನಾಡುತ್ತಾನೆ, ಹೊರಗಡೆನೂ ಎಲ್ಲರ ಹತ್ರ ತುಂಬ ಫ್ರೆಂಡ್ಲಿಯಾಗಿ ಇರುತ್ತಾನೆ ಅಂತ ಹೇಳಿದರು. ಇದನ್ನು ಕೇಳಿಸಿಕೊಂಡ ಸುಷ್ಮಾರವರು, ನಾನು ಕೇಳುತ್ತಿರುವ ಪ್ರಶ್ನೆ ನಿಮಗೆ ಅರ್ಥವಾಗುತ್ತಿಲ್ಲವಾ ಅಂತ ಕೇಳಿದರು. ಕಾರ್ತಿಕ್ ರವರು ಮಧ್ಯದಲ್ಲಿ ಅವರ ಮಾತನ್ನು ಮುಂದುವರಿಸಿ, ಅವರು ಕರೆಕ್ಟಾಗಿ ಅರ್ಥ ಆಗಿದೆ, ಸಾಕು ಬಿಡಿ ಅಂತ ಹೇಳಿದರು. ಆನಂತರ ಸುಷ್ಮಾರವರು ಹೌದು ಎಂದು ಮುಗುಳ್ನಗುತ್ತಾ ಕಾರ್ತಿಕ್ ರವರು ಯಾರ ಹತ್ತಿರ ತುಂಬ ಕ್ಲೋಸ್ ಅಂತ ಮತ್ತೆ ಮೀನಾಕ್ಷಿರವರ ಹತ್ತಿರ ಕೇಳುತ್ತಾರೆ. ಅದಕ್ಕೆ ಕಾರ್ತಿಕ್ ರವರು ಉತ್ತರಿಸುತ್ತಾರೆ, ಅದೆಲ್ಲ ನಿಮಗೇಕೆ ಎಂದು ಮುಗುಳ್ನಗುತ್ತಾರೆ. ಕಾರ್ತಿಕ್ ಅವರ ಈ ಉತ್ತರವನ್ನು ಕೇಳಿ ಕಾರ್ತಿಕ್ ಅವರ ತಾಯಿಯೂ ಕೂಡ ನಗುತ್ತಾರೆ. ನಂತರ ಸುಷ್ಮಾರವರು ತಮ್ಮ ಪ್ರಶ್ನೆಯನ್ನು ಮುಂದುವರಿಸುತ್ತಾ ಹೀಗೆಂದು ಕೇಳುತ್ತಾರೆ, ಕಾರ್ತಿಕ್ ರವರಿಗೆ ಲೈಫ್ ಪಾರ್ಟ್ನರ್ ಬಿಗ್ ಬಾಸ್ ಟೆನ್ನರಲ್ಲಿ ಇದ್ದಾರೆ ಎಂದು ಕೇಳಿದಾಗ ಕಾರ್ತಿಕ್ ರವರ ತಾಯಿ ಎಸ್ ಅನ್ನೋ ಬೋರ್ಡನ್ನು ಹಿಡಿಯುತ್ತಾರೆ. ಈ ಉತ್ತರವನ್ನು ನೋಡಿ ಕಾರ್ತಿಕ್ ರವರು ಕೂಡ ಮುಗುಳ್ನಗಲು ಆರಂಭಿಸುತ್ತಾರೆ. ನೀವೇನಾದರೂ ಕಾರ್ತಿಕ್ ರವರ ಅಭಿಮಾನಿಯಾಗಿದ್ದರೆ ತಪ್ಪದೆ ನಮ್ಮಮ್ಮ ಸೂಪರ್ ಸ್ಟಾರ್ ಶನಿವಾರ ಮತ್ತು ಭಾನುವಾರ ಸಂಜೆ ಏಳು ಮೂವತ್ತಕ್ಕೆ ಪ್ರಸಾರವಾಗುತ್ತಿದೆ. ತಪ್ಪದೆ ನಮ್ಮಮ್ಮ ಸೂಪರ್ ಸ್ಟಾರ್ ಶೋ ಅನ್ನು ನೀವು ನೋಡಬಹುದು. ತಪ್ಪದೇ ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.